ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಶ್ರಾವಣ ಮಾಸದ ಈ ಪುಣ್ಯಮಯವಾದಂತಹ ಪರ್ವಕಾಲದೊಳಗ ನಾವು ನೀವೆಲ್ಲರೂ ಸದಾವಕಾಲ ಆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಬೇಕು. ಅದರ ಜೊತೆಗೆ ಪರಮಾತ್ಮನ ಒಂದು ಎಲ್ಲ ಪವಾಡಗಳನ್ನು, ಲೀಲೆಗಳನ್ನು ಶ್ರದ್ಧಾಭಕ್ತಿಯಿಂದ ಶ್ರವಣ ಮಾಡಬೇಕು. ಯಾಕಪ್ಪ ಅಂತಂದ್ರೆ ಈ ಶ್ರಾವಣ ಮಾಸದೊಳಗ ಒಂದು ತಿಂಗಳ ಆ ಪರಮಾತ್ಮನ ಅನಂತ ಲೀಲೆಗಳನ್ನು ನಾವು ಏನಾದರೂ ಕೇಳಿದ್ದ ನಿಜವಾಗಿದ್ರೆ ವರ್ಷ ಪೂರ್ತಿ ನಮಗ ಅತ್ಯಂತ ಸುಖ ಸೌಭಾಗ್ಯ ಸಂಪತ್ತುಗಳನ್ನು ಕೊಟ್ಟು ಪರಮಾತ್ಮ ಕಾಪಾಡ್ತಾನ ಅನ್ನೋದ್ರೊಳಗ ಎರಡು ಮಾತಿಲ್ಲ. ಹೀಗಿರುವಂಥ ಸಂದರ್ಭದೊಳಗ ಪರಮಾತ್ಮ ನಮಗ ಯಾವಾಗ ಸಾಕ್ಷಾತ್ಕಾರವನ್ನು ಕೊಡ್ತಾನ, ನಮಗೆ ಯಾವಾಗ ದರ್ಶನ ಭಾಗ್ಯಗಳನ್ನು ಕೊಡ್ತಾನ ಅನ್ನೋದನ್ನ ಸರ್ವಜ್ಞ ಕವಿಗಳು ಬಹಳಷ್ಟು ಸುಂದರವಾಗಿ ಬರೆದಿದ್ದಾರೆ. ರುದ್ರನಕ್ಷಿಯ ಮಣಿಯ ಭದ್ರದಲ್ಲಿ ಧರಿಸಿದವಗೆ, ರುದ್ರನಕ್ಷಿಯ ಮಣಿಯ ಭದ್ರದಲ್ಲಿ ಧರಿಸಿದವಗೆ ಹೊದ್ದಿರ್ದ ಪಾಪ ಹೋಗಲವ ಸಾಕ್ಷಾತ್ ರುದ್ರನೇ ಅಕ್ಕು ಸರ್ವಜ್ಞ ಅಂತ ಹೇಳಿ. ಅಂದ್ರ ನಾವು ದೇವ್ರಾಗಬೇಕು ಅಂತಂದ್ರೆ ಏನು ಮಾಡ್ಬೇಕು ಅನ್ನೋದನ್ನ ಆ ರುದ್ರಾಕ್ಷಿಯ ಮಹಿಮೆಯನ್ನ ಬಹಳಷ್ಟು ಸುಂದರವಾಗಿ ಇಲ್ಲಿ ವರ್ಣನೆ ಮಾಡಿದಾರ. ರುದ್ರನ ಅಕ್ಷಿಯ ಮಣಿಯ, ಆ ರುದ್ರಾಕ್ಷಿಗಳು ಹೆಂಗ್ ಉತ್ಪತ್ತಿಯಾದವು ಅಂತಂದ್ರ ಪರಮಾತ್ಮನ ಒಂದು ಕಣ್ಣೀರಿನಿಂದ, ಪರಮಾತ್ಮನ ಒಂದು ಕಣ್ಣೀರು ಭೂಮಂಡಲದೊಳಗ ಬಿದ್ದಾಗ ಆ ಪರಮಾತ್ಮನ ಕಣ್ಣೀರು ಆ ಮರವಾಗಿ ಏನ್ ಮಾಡ್ತದಂದ್ರ ಬೆಳಿತೈತಿ. ಹೀಗೆ ಬೆಳೆದಂಥ ಮರ ಏನಾಗ್ತದಂದ್ರ ಆ ರುದ್ರಾಕ್ಷಿಯ ಮರವಾಗಿ ಬೆಳಿತೈತಿ. ಆ ರುದ್ರಾಕ್ಷಿಗಳನ್ನ ನಾವು ಏನ್ ಮಾಡ್ಬೇಕಂದ್ರ ಭದ್ರದಲ್ಲಿ ಧರಿಸಿದವಗೆ ಏನು ಒಂದಿಷ್ಟು ಜಾಗವನ್ನ ಬಿಡದೆ ಆ ಆ ರುದ್ರಾಕ್ಷಿಗಳನ್ನ ಧರಿಸಿದವಾಗ ಏನಾಗ್ತೈತಿ ಅಂತಂದ್ರ ಹೊದ್ದಿರ್ದ ಪಾಪ ಹೋಗಲವ ಸಾಕ್ಷಾತ್ ರುದ್ರನೇ ಅಕ್ಕು ಸರ್ವಜ್ಞ. ನಮ್ಮ ಜನ್ಮ ಜನ್ಮಾಂತರದ ಸಂಚಿತ ಆಗಾಮಿ ಪ್ರಾರಬ್ಧ ಅಂತಕ್ಕಂಥ ಈ ಮೂರು ರೀತಿಯ ಕರ್ಮಗಳು ನಾಶ ಆಗಬೇಕು ಅಂತಂದ್ರ ಪ್ರತಿಯೊಬ್ಬರು ಸಹಿತ ಏನ್ ಮಾಡ್ಬೇಕಪ್ಪ ಅಂತಂದ್ರ ರುದ್ರಾಕ್ಷಿಯನ್ನ ಧಾರಣೆ ಮಾಡಲೇಬೇಕು ಅಂಥೇಳಿ ಸರ್ವಜ್ಞ ಕವಿ ಬಹಳ ಸ್ಪಷ್ಟವಾಗಿ ಕಡಾಖಂಡಿತವಾಗಿ ಹೇಳ್ತಾನ. ಇದರ ಅರ್ಥ ಏನಪ್ಪಾ ಅಂದ್ರ ಆ ರುದ್ರಾಕ್ಷಿಯೊಳಗ ಪರಮಾತ್ಮನ ಆ ಒಂದು ರುದ್ರ ಭಯಂಕರವಾದ ಒಂದು ಶಕ್ತಿ ಅಡಕಿರ್ತತಿ. ಆ ಶಕ್ತಿಗೆ ಎಂಥ ಶಕ್ತಿ ಇದೆ ಅಂತಂದ್ರ ಸರ್ವ ಪಾಪಗಳನ್ನ, ಸರ್ವ ದೋಷಗಳನ್ನ, ಸರ್ವ ಕಷ್ಟಗಳನ್ನ ನಿವಾರಣೆ ಮಾಡ್ತಕ್ಕಂಥ, ಸುಟ್ಟು ಹಾಕ್ತಕ್ಕಂಥ ಒಂದು ಶಕ್ತಿ ಇದ್ದಿದ್ದಕ್ಕ ನಾವು ಏನ್ ಮಾಡಬೇಕು ಅಂತ ಹೇಳಿ ಸರ್ವಜ್ಞ ಬರಿತಾನಂದ್ರ ನಾವು ಭದ್ರದಲ್ಲಿ ಒಂದಿಷ್ಟು ಬಿಡದಂಗ ಆ ರುದ್ರಾಕ್ಷಿಯನ್ನ ಧಾರಣೆ ಮಾಡಲೇಬೇಕು ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿ ಬಹಳ ಸ್ಪಷ್ಟವಾಗಿ ಬರಿತಾನ. ಹೊದ್ದಿರ್ದ ಪಾಪ ಹೋಗಲವ ಸಾಕ್ಷಾತ್ ರುದ್ರನೇ ಅಕ್ಕು ಸರ್ವಜ್ಞ.
ಅವ ಯಾವಾಗ ರುದ್ರಾಕ್ಷಿಯನ್ನ ಧಾರಣೆ ಮಾಡ್ತಾನಲ್ಲ, ಧಾರಣೆ ಮಾಡಿ ತ್ರಿಕರಣಪೂರ್ವಕವಾಗಿ ಆ ರುದ್ರಾಕ್ಷಿಗಳನ್ನ ಪೂಜೆಯನ್ನ ಮಾಡ್ಕೊಂತ ತಾನು ಪರಮಾತ್ಮನ ನಾಮಸ್ಮರಣೆಯನ್ನ ಮಾಡಾಕತ್ತಪ್ಪ ಅಂತಂದ್ರ ಅವನ ಏಳೇಳು ಜನ್ಮದ ಪಾಪ ಎಲ್ಲ ತೊಳೆದು ಹೋಗ್ತತಿ ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿಗಳು ಬಹಳ ಸುಂದರವಾಗಿ ಬರೆದಿದ್ದಾರೆ. ಅದಕ್ಕೆ ಆ ರುದ್ರಾಕ್ಷಿಯೊಳಗೂ ಸಹಿತ ಬಹಳಷ್ಟು ವಿಶೇಷವಾದಂತಹ ರುದ್ರಾಕ್ಷಿಗಳು ಅದಾವ. ಒಂದೊಂದು ಮುಖದ ರುದ್ರಾಕ್ಷಿ ಒಂದೊಂದು ಕೆಲಸವನ್ನ ಮಾಡ್ತಾವ, ಒಂದೊಂದು ಮುಖದ ರುದ್ರಾಕ್ಷಿ ಒಬ್ಬೊಬ್ಬರಿಗೆ ಲಾಭವನ್ನು ತಂದು ಕೊಡ್ತಾವ ಅಂತಕ್ಕಂಥದ್ದು. ಅದಕ್ಕೆ ಒಂದರಿಂದ ಹದಿನಾಲ್ಕು ಮುಖದ ರುದ್ರಾಕ್ಷಿಗಳು ಸಂಸಾರಸ್ಥರಿಗೆ ಬಹಳಷ್ಟು ಅತ್ಯ ಅಮೂಲ್ಯವಾದಂಥ ಎಲ್ಲ ಕೆಲಸಗಳಲ್ಲಿಯೂ ಸಹಿತ ಸಿದ್ಧಿಯನ್ನ ಸಾಧನೆ ಮಾಡಿಕೊಡ್ತಕ್ಕಂಥ ರುದ್ರಾಕ್ಷಿಗಳು ಯಾವುವು ಅಂದ್ರ ಒಂದು ಮುಖದಿಂದ ಹದಿನಾಲ್ಕು ಮುಖದವರೆಗೆ ಇರ್ತಕ್ಕಂಥ ರುದ್ರಾಕ್ಷಿಗಳು. ಇನ್ನ ಹದಿನೈದು ಮುಖದಿಂದ ಇಪ್ಪತ್ನಾಲ್ಕು ಮುಖದವರೆಗೆ ಇರ್ತಕ್ಕಂಥ ರುದ್ರಾಕ್ಷಿಗಳು ಬಹಳಷ್ಟು ಅಪರೂಪ, ಬಹಳಷ್ಟು ವಿಶೇಷ, ಅತ್ಯಂತ ಶಕ್ತಿಶಾಲಿಯಾದಂತಹ ರುದ್ರಾಕ್ಷಿಗಳಾಗಿರ್ತಾವ. ಹೀಗಾಗಿ ಆ ರುದ್ರಾಕ್ಷಿಗಳ ಬೆಲೆಯೂ ಸಹಿತ ಬಹಳ ಇರ್ತತಿ ಅಂತಕ್ಕಂಥದ್ದು. ಆದ್ದರಿಂದ ಸಂಸಾರಸ್ಥರಿಗೆ ಯಾವುದು ಉಪಯೋಗ ಅಂತಂದ್ರ ಏಕಮುಖ ಒಂದು ಮುಖದಿಂದ ಹದಿನಾಲ್ಕು ಮುಖದವರೆಗೆ ಇರ್ತಕ್ಕಂಥ ರುದ್ರಾಕ್ಷಿಗಳು ಬಹಳಷ್ಟು ಶಕ್ತಿಶಾಲಿಯಾಗಿರ್ತಾವ. ಆ ಗೃಹಸ್ಥಾಶ್ರಮಕ್ಕೆ ಬೇಕಾದಂಥ ಎಲ್ಲ ಅವಶ್ಯಕತೆಗಳನ್ನ, ಎಲ್ಲ ಆಶೆ ಆಕಾಂಕ್ಷೆಗಳನ್ನ ಈಡೇರಿಸ್ತಕ್ಕಂಥ ಶಕ್ತಿಯನ್ನು ಹೊಂದಿರತಕ್ಕಂಥವು ಆಗಿದಾವ ಅಂತಕ್ಕಂಥದ್ದು ಆ ಒಂದು ಚರಿತ್ರೆಯೊಳಗೆ ಬರ್ತೈತಿ. ಆದ್ದರಿಂದ ರುದ್ರಾಕ್ಷಿಗಳ ಧಾರಣೆಯನ್ನ ಮಾಡಿ ನಾವು ನೀವೆಲ್ಲರೂ ಸಹಿತ ಆ ರುದ್ರನ ಒಂದು ಶಕ್ತಿಯನ್ನ ಪಡೆದು ನಮ್ಮ ಜನ್ಮ ಜನ್ಮಾಂತರದ ಕರ್ಮವನ್ನು ಕಳೆದುಕೊಂಡು ಪರಮಾತ್ಮ ಕರುಣೆಯನ್ನ ಪಡೆಯೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತೇನೆ.